आए श्याम मोहन, आज आए श्याम मोहन, आज आए श्याम मोहन, आज आए श्याम मोहन, आज आए श्याम मोहन। आज आए श्याम मोहन, मोहन मोहन मोहन, आज आए श्याम मोहन।
ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನಾನು ಡೇರೆ ಹೂವಿನ ಪಾರ್ಟ್ 1 ಹಾಕಿದ್ದೀನಿ. ಈಗ ಪಾರ್ಟ್ 2ದನ್ನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಯಾವ್ಯಾವ ರೀತಿ ಡೇರೆ ಹೂಗಳಿವೆ ಮತ್ತು ಹೇಗೆಲ್ಲ ಅದನ್ನು ಬೆಳೆಸಿದ್ದಾರೆ, ಡೇರೆ ಹೂವಿನ ಟಿಪ್ಸ್ಗಳೇನು ಹೇಳೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ತಾ ಹೋಗೋಣ ಅಲ್ವಾ? ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಈಗ ನೀವು ಜಯ ಹೆಗಡೆಯವ್ರು ಮಾಡಿರೋ ಡೇರೆ ಗಾರ್ಡನನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ? ಹಾಗೆ ಪಕ್ಕಕ್ಕೇನೆ ನೋಡಿ, ಇಲ್ಲಿ ಮಂಗಲ ಹೆಗಡೆಯವರು ಕೂಡ ಮಾಡಿದ್ದಾರೆ.
ನಮಸ್ಕಾರ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವರು ಕೂಡ. ಹಾಗೆ ಇಲ್ಲೇ ನೋಡಿ, ಅವರು ಅಕ್ಕಪಕ್ಕಕ್ಕೇನೆ ಈ ಥರ ಇಬ್ಬರು ಸೇರಿಕೊಂಡು ಈ ಥರ ಗಿಡಗಳನ್ನು ಮಾಡಿದ್ದಾರೆ. ಇವರು ಹೇಗೆಲ್ಲ ಬೆಳೆಸಿದ್ದಾರೆ ಏನು ಹೇಳೋದನ್ನ ಇವ್ರ ಹತ್ರ ಕೇಳ್ತಾ ಹೋಗೋಣ ಅಲ್ವಾ?
ನನ್ನ ಹೆಸರು ಮಂಗಲ ಹೆಗಡೆ ಹೇಳಿ.
ಹಾಂ.
ನಾನು 25 ವರ್ಷದಿಂದ ಮಾಡ್ತಾ ಇದ್ದೆ ಹೂವಿನ ಗಿಡವ.
ಓ,
ಭಾಳ ಇಷ್ಟ ನನಗೂ ಹೂವಿನ ಗಿಡ ಮಾಡೋದಂದರೆ.
ಹೂವು ಅಂದರೆ ಇಷ್ಟ. ಹಾಂ ಹಾಂ ಹಾಂ
ಹೌದೌದು, ಡೇರೆ ಗಿಡ ನನ್ನ ಆಯಿನೂ ಮಾಡ್ತಿತ್ತು ಅವಾಗೆ.
ಹಾಂ, ಅದನ್ನ ನೀವು ಮುಂದುವರ್ಸ್ಕೊಂಡು ಬಂದ್ರಿ.
ಅದರಿಂದ ಹೌದೌದು, ಆಯಿನೂ ಪ್ರೋತ್ಸಾಹ ಕೊಡ್ತಿತ್ತು. ಅದು ಗಿಡ ಎಲ್ಲ ಮಾಡಿದ್ದು, ಗಿಡ ಕೊಟ್ಟು ಮತ್ತು ಅದೇ ಪಕ್ಕದ ಮನೆಯವ್ರಿಂದನೂ ಗಿಡ ತಗೊಂಡು ಮಾಡ್ತಿದ್ದೆ.
ಹಾಂ, ಹೋ ಹೋ ಹಾಂ, ಎಲ್ಲ ಹಂಗೆ ಇಲ್ಲಿ ಡೇರೆ ಒಂದು ಕಡೆಯಿಂದ ಒಂದು ಕಡೆ ತರೋದು ಇದು ಮಾಡ.
ಹಾಂ, ಹೌದೌದು, ಹಾಂ, ಚೆನ್ನಾಗಿ.
ಹಂಗಾರೆ ಎಲ್ಲ ಗಿಡ ನೋಡ್ತಾ ಹೋಗೋಣ ಈಗ. ಯಾವ ಯಾವ ಗಿಡ ಇದೆ ಹೇಳಿ?
ಹಾಂ, ಅಡ್ಡಿಲ್ವಲ್ಲ. ಇದೊಂದು ಜಾತಿ ಬೆಳೆ ಇದು, ಬೂದು ಬಣ್ಣ ಉಂಡೆ ಹೇಳಿ ಹೆಸರು ಹೇಳ್ತೀಯ ಉಂಡೆ.
ಹಾಂ, ಉಂಡೆ ಉಂಡೆ. ಹಾಂ
ಇದು ಗಂಧದ ಕಲರು.
ಹಾಂ ಹಾಂ, ಗಂಧದ ಕಲರು.
ಉಂಡೆ ಅಲ್ಲ, ಸ್ವಲ್ಪ ಬಣ್ಣ ಚಂದ ಇದ್ದಲ್ಲಿ.
ಹೌದೌದು, ಕಲರ್ ಎಷ್ಟು ಚಂದ ನೋಡಿ ಇದು.
ಹಾಂ, ಹೌದು, ಭಾಳ ಆಗಿತ್ತು. ಈಗ ಸ್ವಲ್ಪ ಹೂವೆಲ್ಲ ಮುಗಿತಾ ಬಂತು.
ಹಾಂ, ಈಗ ಕಡಿಮೆ ಆಗೋಯ್ತು. ಹಾಂ, ಚೌತಿ ಟೈಮಲ್ಲಿ ಹೆಚ್ಚು ಅಲ್ವಾ ಅದು?
ಇದು ಹಾಂ, ಹೌದು ಹೌದು, ಇದು ಹೂವೆಲ್ಲ ಹಾಗೆ ಮುಗಿದಿದ್ದು ಎಲ್ಲ ಸ್ವಲ್ಪ ಇವತ್ತು ಬಿಸಿಲು ಇದ್ದಿದ್ದಕ್ಕೆ ಸ್ವಲ್ಪ ಬಾಡ್ತಾನೂ ಇದ್ದು.
ಹೌದು. ಹ್ಞೂ, ಹೌದೌದು. ಯೆಲ್ಲೋ ಕಲರು ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್.
ಇದು ಒಂದು ಕೆಂಪು ಉಂಡೆ.
ಇದು ಫುಲ್ ಯೆಲ್ಲೋ ಇದು ಅಲ್ವಾ?
ಹೌದೌದು,
ಇದು ರೆಡ್.
ಇದು ರೆಡ್.
ಇದು ಕೊಟ್ಟೆ ಏನೋ ಹೇಳ್ತಾರೆ ಅಲ್ವಾ, ಆ ಥರದ್ದ ಅಥವಾ ಬೇರೆನಾ ಇದು?
ಇದು ಕೊಟ್ಟೆನೆ ಹಿಂಗೆ ಉಂಡೆ.
ಹಾ, ರೆಡ್ ಕೊಟ್ಟೆ, ಕೆಂಪು ಕೊಟ್ಟೆ ಡೇರೆ.
ಹೌದು, ಹಾಂ, ರೆಡ್ ಕೊಟ್ಟೆ. ಹೌದು, ಇದೊಂದು ನಮ್ನಿ ಡಬಲ್ ಕಲರು, ಜಮಖಾನ್ ಪಟ್ಟೆ ಕಲರಲ್ಲೇ
ವಾವ್, ಅದು ನೋಡಿ ಎಷ್ಟು ಚೆನ್ನಾಗಿದೆ.
ಇದೊಂದು ನಮ್ನಿ, ಇದೊಂದಿದೆ
ಇಲ್ಲೊಂದಿದೆ ಅಲ್ವಾ? ಹಾ. ತುಂಬಾ ಚೆನ್ನಾಗಿದೆಯಪ್ಪ ಎಲ್ಲ ಡೇರೆನು.
ಲೆವೆಂಡ್ರ್ ಕಲರು.
ಎಷ್ಟು ದೊಡ್ಡದಾಗಿದೆ ಇದಲ್ವಾ?
ಭಾಳ ದೊಡ್ಡ, ಹೌದು, ಭಾಳ ದೊಡ್ಡ ಆಗ್ತಿದೆ ಇದು. ಈ ಹೂವಾಗಿ ಎಲ್ಲ ಎಸಳೆಲ್ಲ ಕೊಳ್ತು ಹೋಗ್ತಾ ಇದೆ.
ಹಾ, ಮಳೆನೂ ಜಾಸ್ತಿ ಅಲ್ವಾ ಮತ್ತೆ?
ಭಾಳ ದೊಡ್ಡಾಗಿತ್ತು. ಹೌದು ಹೌದು ಹೌದು, ಈ ಸಲ ಭಾಳ ಜಾಸ್ತಿ.
ಎಷ್ಟು ಚೆನ್ನಾಗಾಗಿದೆ ನೋಡಿ ಇದು. ಹಿಡ್ಕೊಳ್ಳಿ, ಒಂದು ಫೋಟೋ ತೆಗೆದು ಬಿಡೋಣ.
ಭಾಳ ದೊಡ್ಡಾಗ್ತಿದೆ.
ಎಷ್ಟು ದೊಡ್ಡದಿದೆ ಇದು.
ಹೌದೌದು. ಆಮೇಲೆ ಇದು ಬೇಸಿಗೆ ತಾವರೆ ಅಂತ, ಇನ್ನು ಮೊಗ್ಗೆ ಆಗ್ತಾ ಇದೆ, ಹೂವಾಗಿಲ್ಲ.
ಬೇಸಿಗೆ ತಾವ್ರೆ. ಹಾ. ಹ್ಮ್ ಹ್ಮ್ ಕೆಲವೊಂದು ಲೇಟಾಗೂ ಬರುತ್ತೆ ಅಲ್ವಾ?
ಕೆಲವು ಹೌದೌದು, ಕೆಲವು ಇನ್ನೂ ಟೈಮ್ ಇದೆ ಹೂವಾಗ್ಲಿಕ್ಕೆ.
ಹಾ ಹಾ ಹಾ.
ಇನ್ನು ನವರಾತ್ರಿವರೆಗೂ ಹೂವಾಗ್ತಾ ಇದೆ, ಇರ್ತದೆ.
ಹಾ. ಸೊ ದೇವಿಗೆ ಏರ್ಸೋದಕ್ಕೂ ಎಲ್ಲ ಹೂವೇನು ಕಡಿಮೆ ಆಗಲ್ಲ ನಮ್ಗೆ.
ನಂತರ ನಾವು ಹೌದು ಹೌದೌದು. ನಂತರ ಇದು ಜಮಖಾನ್ ಪಟ್ಟೆ, ಇದು
ಜಮ್ಕಾನ್ ಪಟ್ಟೆ ನೋಡಿ, ಹೆಸರು ನೋಡಿ.
ಹೆಸರು ಜಮಖಾನ್ ಪಟ್ಟೆ, ಡಬಲ್ ಕಲರು.
ವಾವ್, ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಜಮ್ಕಾನ್ ಪಟ್ಟೆ ಅಂತ ಇದು.
ಭಾಳ ಆಗ್ತಿದೆ ಇದು. ಹೌದು
ಎಲ್ಲ ಡೇರೆಗೂ ಬೇರೆ ಬೇರೆ ಹೆಸರು ಇರುತ್ತೆ ಫ್ರೆಂಡ್ಸ್, ಅವರು ಎಲ್ಲ ಇಟ್ಕೊಂಡಿರ್ತಾರೆ ಅಂದ್ರೆ ಅವರಿಗೆ ಗುರ್ತು ಹಿಡಿಯೋದಕ್ಕೆ ಅಂತ.
ಹೌದು. ನಂತರ ಇದು
ವಾವ್, ಅದು ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದಕ್ಕೆ ಯಾವ್ದು ಹೆಸರು ಇದೆಯಾ ಮತ್ತೆ? ಇಲ್ಲ ಅಲ್ಲ?
ಇಲ್ಲ, ಇದಕ್ಕೆ ನಾವು ಒಂದ್ ಕಡೆಯಿಂದ ತರೋದಕ್ಕೆ ಅವರ ಮನೆ ಹೆಸರು ಹೇಳ್ತೇವೆ, ಸವಿತಕ್ಕನ ಮನೆ ಡೇರೆ ಹೇಳ್ತೇವೆ.
ಹಾ ಹಾ ಹಾ, ಸವಿತಕ್ಕನ್ ಮನೆ ಡೇರೆ.
ಅಲ್ಲಿಂದ ತಗೊಬಂದಿದ್ದಕ್ಕೆ.
ಹೌದು.
ಭಾಳ ವರ್ಷ ಆಯ್ತು ಇದು ಇದ್ದು. ಇದು ಸ್ವಲ್ಪ ಸೂಕ್ಷ್ಮ ಅಲ್ಲ, ಇದು ಹೆರೆ ತಗೊಂಡು ನೆಟ್ಟರು ಬದುಕ್ತಿದೆ.
ಹಾ ಹಾ, ಬದುಕತ್ತೆ ಅಲ್ವಾ?
ಹಾ ಹೌದು
ನಾವ್ ಇದನ್ನ ಯಾವ್ಯಾವ ರೀತಿ ಬೆಳೆಸ್ಬಹುದು ಅಂದ್ರೆ, ಹೆಣೆನು ನೆಟ್ರು ಬದುಕತ್ತೆ ಅಲ್ವಾ?
ಹೌದು, ಹೆರೆನೂ ನೆಡ್ಬೋದು. ಇಲ್ಲಿ ಈ ತರ ಇಲ್ಲಿ ಹೆರೆ ಬರ್ತಿದೆಯಲ್ಲ, ಆ ಥರನೂ ಅದು ಇದೇ ಟೈಮಲ್ಲಿ ನೆಟ್ಟರೆ ಬದುಕತ್ತೆ, ಬದುಕೋ ಚಾನ್ಸ್ ಇದೆ.
ಹಾ, ಗಡ್ಡೆ. ಹಾ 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 ಹಾ
ಆದರೂ 10 ಗಿಡ ತಗೊಂಡು ಹೋದಲ್ಲಿ ಒಂದು 7-8 ಗಿಡ ಅಂತೂ ಬದುಕತ್ತೆ.
ಹಾ, ಬದುಕತ್ತೆ. ಅಂದ್ರೆ ಅಷ್ಟೆಲ್ಲ ಸೂಕ್ಷ್ಮ ಇರಲ್ಲ ಡೇರೆ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಸೊ ನೋಡ್ತಾ ಇರ್ಬೇಕು, ಹುಳ ಬೀಳ್ತಿದೆ, ಅದ್ರ ಹಣೆ ಕಟ್ಟೋದು, ಬಳ್ಳಿ ಕಟ್ಟೋದು.
ಹಾ, ಹುಳುಗಳ ಕಾಟ ಜಾಸ್ತಿನ ಮತ್ತೆ ಇದಕ್ಕೆ? ಹುಳ,
ಹೌದು, ಹುಳ ಸುಂಗನ ಹುಳ ಬರ್ತಿದೆ, ಇಸ್ಕ ಇರ್ತದೆ.
ಸುಮ್ನುಳ. ಓ, ಇಸ್ಕು. ಹಾ, ಏನು ಸ್ಪ್ರೇ ಮಾಡ್ತೀರಿ ಅದಕ್ಕೆಲ್ಲ?
ಹಾ, ಅದಕ್ಕೆ ಬೇವಿನೆಣ್ಣೆ ಸೋಪ್ ಆಯಿಲು ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದು.
ಬೇವಿನ ಎಣ್ಣೆ. ಹಾ, ಬೇವಿನ ಎಣ್ಣೆ ಸೋಪ್ ಆಯಿಲು ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡಬೇಕು.
ಹೌದು, ಮಿಕ್ಸ್. ಹೌದು ಹೌದು,
ಅಂದ್ರೆ ಹೂ ಆಗೋಕ್ಕಿಂತ ಮುಂಚೆನಾ?
ಮುಂಚೆನೆ ಹೂವಿಗೆ ಹೊಡೆದ್ರೆ ಹೂ ಗರ್ತೋಗುತ್ತೆ ಗಿಡಕ್ಕೆ.
ಹಾ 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 ಹಾ
ನಾವು ಈ ಥರ ಎಲೆ ಬರ್ತಿದೆಯಲ್ಲ, ಎಲೆ ಎಲ್ಲ ಮತ್ತೆ ನೋಡಿ ತೆಗಿಬೇಕು ಆ ಹುಳನ.
ಹಾ ಹಾ. ಕ್ವಾಂಟಿಟಿ ಎಷ್ಟು ಅದು? ಬೇವಿನ ಎಣ್ಣೆ ಎಷ್ಟು ಹಾಕಬೇಕು?
ಒಂದು 10 ml ಬೇವಿನೆಣ್ಣೆ ಹಾಕಿದರೆ 10 ml soap oil ಹಾಕಬೇಕು.
ಹಾ ಹಾ ಹಾ.
ಆನಂತರ ಫುಲ್,
ಸೋಪ್ ಆಯಿಲ್ ಅಂತ ಸಿಗುತ್ತಾ ಅದು?
ಹೌದು, ಸೋಪ್ ಆಯಿಲ್ ಸಿಗುತ್ತೆ.
ಹಾ ಹಾ
ಆನಂತರ ನಾವು ಪಾತ್ರೆ ತೊಳೆಯೋದು ಸೋಪ್ ಆಯಿಲ್ ಮಾಡ್ಕೊಳ್ತೇವಲ್ಲ, ಮಾಡ್ಕೊಳ್ತೇವೆ ಆ ಥರದ್ದು.
ಹಾ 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 ಹಾ
ಅದಕ್ಕೆ 10 ml ಸೇರಿಸಿ ಮಿಕ್ಸ್ ಮಾಡಿ, ಆನಂತರ ಅದಕ್ಕೆ 5 ಲೀಟ್ರ್ ನೀರು ಸೇರಿಸ್ಕೊಂಡು ಸ್ಪ್ರೇ ಮಾಡಬೇಕು.
ಹಾ ಹಾ ಹಾ, ಸ್ಪ್ರೇ ಮಾಡಿದ್ರೆ ಆಯ್ತು ಅಲ್ವಾ?
ಸ್ಪ್ರೇ.
ಓಕೆ. ನೋಡಿ, ನಿಮಗೆ ಡೇರೆ ಗಿಡಕ್ಕೆ ಏನಾದರೂ ಹುಳಗಳು ಬಿದ್ರೂ ಏನ್ ಮಾಡಬೇಕು ಹೇಳೋದು ಕೂಡ ಗೊತ್ತಾಯ್ತು ಅಲ್ವಾ?
ಇದು ಭಾಳ ಹೂವಾಗತ್ತೆ ಈ ಜಾತಿನೂ.
ಹಾ.
ನೋಡಿ, ಇದೆಲ್ಲ ಸ್ವಲ್ಪ ಚಿಕ್ಕದಿದ್ರು ಎಷ್ಟು ಚೆನ್ನಾಗಿದೆ ಹೂಗಳೆಲ್ಲ.
ಹೌದು, ದೇವರಿಗೆ ಎರ್ಸ್ಲಿಕ್ಕೆ ಮತ್ತೆ ಕೊಯ್ಲಿಕ್ಕೆ ಚೆನ್ನಾಗಾಗತ್ತೆ.
ಹೌದು, ನಮ್ಗೆ ಚೆನ್ನಾಗಾಗ್ತಿದೆ. ಈ ತರ ಪುಟ್ ಪುಟ್ಟ ಹೂವೆಲ್ಲ.
ಇದು ಹೂವಾಗಿ ಮುಗ್ದಿದ್ದೇ ಕೆಲವಷ್ಟು. ಇದು ಹಾಲ್ಕೆನೆ ಬೆಳೆ ಹೇಳಿ.
ಓ, ಹಾಲ್ಕೆನೆ ಬೆಳೆ.
ಹೌದೌದು.
ಎಷ್ಟು ಚೆನ್ನಾಗಿದೆ ನೋಡಿ.
ಇದು ಕಲರೇ ಚಂದ, ನಂತರ ಖುಷಿ.
ವಾವ್, ನೋಡಿದ್ರೆ ಆಸೆ ಆಗುತ್ತೆ,
ಹೌದೌದು.
ಆದ್ರೆ ಮಾಡೋದ್ ಕಷ್ಟ.
ಮಧ್ಯ ಮಧ್ಯದಲ್ಲಿ ಬಿಳಿ ಕಡ್ಡಿ ಆಗುತ್ತೆ ಅದು.
ಯಾವುದು?
ಗಿಡ ಸೊಂಪಾಗಿ ಬೆಳೆದಿದ್ದಕ್ಕೆ ಹೂವೆಲ್ಲ ಒತ್ತಗಾಗತ್ತೆ ಆಗಿದೆ.
ಹಾ, ಹೌದು ಹೌದು.
ಇದು ಗಿಡಕ್ಕೆ ಬೆಳೆ ಕಡ್ಡಿ.
ಹ್ಮ್ ಹ್ಮ್ ಹಾ
ಇದು ಇಲ್ಲಿ ಈ ಕಡೆ ಇದು ಬೆಳೆ ಕಡ್ಡಿ, ಇದು ಮೊಗ್ಗು ಬಿಟ್ಟಿದೆ.
ಹಾ ಹ್ಮ್ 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 ಬೆಳೆ ಕಡ್ಡಿ ಇನ್ನು ಮೊಗ್ಗಾಕೊಂಡಿದೆ ಅಲ್ವಾ?
ಹೌದೌದು.
ಹ್ಮ್
ನಂತರ ಇದು ಆದೆ ಹೂವೆಯ.
ಹಾ,
ಇದು ಗಂಧ ಬಟ್ಲು ಬೆಳೆ ಹೇಳಿ ಹೇಳ್ತೀವಿ.
ಗಂಧ ಬಟ್ಲು ಬೆಳೆ.
ಹಾ, ಈಗ ನಾವು ಗಂಧ ಬಟ್ಲು ಮಾಡಿದಾಗ ಎಷ್ಟು ಸೈಜ್ ಬರುತ್ತೆ ಹಾಗೆ ಆ ಥರ.
ಓಕೆ. ಹಾ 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 ಹಾ, ಆ ಥರ. ಓಕೆ ಓಕೆ, ಚೆನ್ನಾಗಿದೆ ಎಲ್ಲ.
ಇದು ಒಂಥರ ಜಾತಿ ಇದೆ. ಇದು ಕಾಮನ್ ಎಲ್ಲ ಕಡೆನೂ ಇರುವಂಥ ಜಾತಿ ಇದೆ.
ಹ್ಮ್ ಜಾಸ್ತಿ ಆಗತ್ತೆ ಎಲ್ಲ ಕಡೆಗೂ ಅಲ್ವಾ?
ಹಾ, ಜಾಸ್ತಿ ಹೂವಾಗುತ್ತೆ.
ಈ ತರ ಡೇರೆ ಎಲ್ಲ ಮೇಂಟೆನೆನ್ಸ್ ಅಷ್ಟಿರಲ್ಲ, ಅಂದ್ರೆ ಯಾವಾಗ್ಲೂ ಆಗತ್ತೇನೋ ಅಲ್ವಾ ಅಷ್ಟೆಲ್ಲ?
ಹಾ, ಅದ್ರ ಮಳೆಗಾಲದಲ್ಲಿ ಅದಕ್ಕೂ ಹುಳ ಬೀಳತ್ತೆ.
ಹಾ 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 ಹಾ, ಸ್ಪ್ರೇ ಮಾಡೋದ್ ಮಾಡೋದೇ ಎಲ್ಲ ಗಿಡಕ್ಕೂ.
ಸ್ಪ್ರೇ ಮಾಡೋದು ಮಾಡೋದೇ.
ಹಾ,
ಹೌದೌದು. ಮತ್ತೆ ಕಳೆ ಆಗ್ತಿದೆ, ಕಟ್ಟಬೇಕು, ಬಳ್ಳಿ ಹಾಕಿ ಎಷ್ಟೆಷ್ಟು ಎಂಟೆಂಟು ದಿವಸಕ್ಕೆ ನೋಡ್ತಾ ಇರುದೇ.
ಹೌದು ಹೌದು. ಹಾ ಹಾ, ಹೌದು.
ಕಟ್ಟುದೇ. ದಿನಕ್ಕೆ 2 ಬಾರಿ 3 ಬಾರಿ ಅಂತೂ ಡೇರೆ ಗಿಡ ಒಳಿ ನಾವು ಓಡಾಡ್ತೀವಿ.
ಎಲ್ಲ ಓಡಾಡ್ಕೊಂಡು ಹೋಗೋದು, ಹುಳ ಎಲ್ಲ ಚೆಕ್ ಮಾಡಿ ಗಿಡ ಏನಾಗಿದೆ.
ಹೌದೌದು. ಹಾ, ನಮ್ಗೊಂದ್ಸಲ ಅಡಿಗೆ ಮನೆ ಒಳಗಿಂದಕ್ಕೆ ರಿಲ್ಯಾಕ್ಸ್ ಆಗ್ಲಿಕ್ಕೆ ಇದು ಒಂದ ಖುಷಿ ಇರುತ್ತಲ್ಲ.
ಹೌದು ಹೌದು, ನಮ್ಗೆ ಮನಸ್ಸಿಗೆ ಎಷ್ಟು ಖುಷಿ ಕೊಡುತ್ತೆ ಇದು.
ಹೌದೌದು.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ಬ್ಲಾಗ್ಸ್ಗಳು, ರೆಸಿಪಿಗಳು, ಒಳ್ಳೊಳ್ಳೆ ಈ ರೀತಿ ಗಾರ್ಡನ್ಗಳು ಎಲ್ಲ ವೀಡಿಯೋಸ್ಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಇದು ಯಜ್ಞಕುಂಡ.
ಹಾ, ಯಜ್ಞಕುಂಡ ಅಂತ.
ಯಜ್ಞಕುಂಡದ ಹಾಗೆ.
ಹೋ, ಬೆಂಕಿ ಬೆಂಕಿ ತರ ಕಾಣಿಸುತ್ತೆ ಅಂತ ಯಜ್ಞಕುಂಡ ಅಂತ ಅಲ್ವಾ?
ಹಾ, ಹೌದೌದು, ಫುಲ್ಲು ಆಗತ್ತೆ. ಹೌದೌದು.
ಇದು ಯಾವುದು?
ಇದು ಡಬಲ್ ಅರ್ಶಿನ, ಫುಲ್ ದೊಡ್ಡಕ್ಕೆ ಹೂವಾಗುತ್ತೆ.
ಹಾ ಹಾ, ಹ್ಮ್
ಇದೀಗಲ ಸ್ವಲ್ಪ ಕಡೆ ಕಡೆ ಹೂವಾಗಿದ್ದಕ್ಕೆ ಸಣ್ಣ ಬಂದಿದೆ, ಸಣ್ಣ ಬಂದಿದೆ.
ಹಾ, ಫಸ್ಟ್ ಫಸ್ಟ್ ಎಲ್ಲ ದೊಡ್ಡದು ಬರ್ತಾ ಇತ್ತು. ನಾನು ಆವಾಗಲೇ ಬರ್ಬೇಕಿತ್ತು ಆ್ಯಕ್ಚುಲಿ,
ಹೌದೌದು ಹೌದು.
ಲೇಟ್ ಆಗ್ಬಿಡ್ತಲ್ಲ.
ಇದು ಹಾಗೆ ಕೃಷ್ಣನ್ ಬಣ್ಣಾಳಿ ಹೆಸರು.
ವಾವ್, ಕೃಷ್ಣನ್ ಬಣ್ಣ. ಅಂದ್ರೆ ಸ್ವಲ್ಪ ನೀಲಿ ಮಿಕ್ಸ್ ಇದೆ ಅಲ್ಲ, ಅದಕ್ಕೆ ಕೃಷ್ಣನ್ ಬಣ್ಣ.
ಫುಲ್ ಹೂವಾಗತ್ತೆ. ಹಾ, ಹೌದು ಹೌದು ಹೌದು. ಏನಾರು ಒಂದು ಹೆಸರು ಬೇಕಲ್ಲ.
ಹೌದೌದು. ಇದು ಅದೇ ಡಾಟ್ಸ್ ಅಲ್ವಾ, ಎಷ್ಟು ಡಿಫ್ರೆಂಟ್ ಆಗಿದೆ ನೋಡಿ ಇದು.
ಇದು ಡಾಟ್ಸ್. ಹಾ, ಅಂದ್ರೆ ಫುಲ್. ಹೌದು ಹೌದು, ಸೈಡಿಗೆಲ್ಲ ಡಾಟ್ಸ್ ಬಂದಿದೆಯಲ್ಲ. ಮತ್ತೆ ಇದು ಇನ್ನೂ ದೊಡ್ಡಕ್ಕೆ ಹೂವಾಗತ್ತೆ.
ಓ, ಡಾಟ್ಸ್ ಅಂತ ಹೆಸರು. ಹಾ ಹಾ, ವಾವ್, ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಪೆಟಲ್ಸ್ ಎಂಡ್ಗುನು ಈ ತರ ಒಂದೊಂದು ಡಾಟ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಇದೀಗ ಸ್ವಲ್ಪ ಕಡೆ ಕಡೆ ಹೂವಾಗಿದ್ದಕ್ಕೆ ಇಷ್ಟೇ ಸಣ್ಣ. ಹೌದು.
ಇದು ರೆಡ್,
ಇದು ನಾವು ತ್ಯಾಗ್ಲಿ ಕೆಂಪೋಳಿ ಹೇಳ್ತೀವಿ.
ಟ್ಯಾಗ್ಲಿ ಕೆಂಪು.
ತ್ಯಾಗ್ಲಿಯಿಂದ ತಂದ್ಕೊಂಡಿದ್ದಕ್ಕೆ ತ್ಯಾಗ್ಲಿ ಕೆಂಪು.
ಹೆಸರೇ ಎಲ್ಲ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಎಲ್ಲ.
ಹೌದೌದು. ಇದು ಡಿಶ್ ಡೇರೆ.
ಡಿಶ್ ಡೇರೆ.
ಹೌದು, ಇನ್ನು ದೊಡ್ಡಕ್ಕಾಗಿತ್ತು.
ಓ, ಅಂದ್ರೆ ದೊಡ್ಡದಾಗಿ ಈ ತರ ಇದೆ ಅಂತ ಡಿಶ್ ಡೇರೆ ಅಲ್ವಾ?
ಹೌದು ಹೌದು ಹೌದು,
ತುಂಬಾ ಇದ್ಯಾವುದು ಪುಟ್ ಪುಟ್ಟದಾಗಿರೋಂಥ ಡೇರೆ?
ಇದು ಲಿಲ್ಲಿ ಪುಟ್ಟ ಅಂತ, ಕೇಸರಿ ಲಿಲ್ಲಿ ಪುಟ್ಟ.
ಹಾ,
ಇದರಲ್ಲೇ 5-6 ಕಲರ್ ಇದೆ.
ಓ, ಪುಟ್ ಪುಟ್ಟದಾಗಿದೆ, ಬಟ್ ಗಟ್ಟಿ ಇದೆ ಅಲ್ವಾ ಈ ಹೂವು?
ಆದ್ರೆ ಈಗ ನಮ್ಮನೇಲಿ ಹೌದು ಗಟ್ಟಿ ಇರತ್ತೆ. ಹೌದು ಹೌದು, ಒಂದು ಗಿಡದಲ್ಲಿ ಕನಿಷ್ಠ 25-30 ಹೂವಾಗತ್ತೆ.
ನೋಡಿ ಎಷ್ಟು ಪೆಟಲ್ಸ್ ಎಲ್ಲ ಗಟ್ಟಿಯಾಗಿರುತ್ತೆ ಇದು. ಹೂವಾಗತ್ತೆ. ಓ, ಎಷ್ಟು ಚೆನ್ನಾಗಿ.
ಮತ್ತೆ 4-5 ದಿವಸ ಇರುತ್ತೆ ಚಂದಾಗೆ.
ಹಾ ಹಾ. ಫ್ರೆಂಡ್ಸ್, ಎಷ್ಟೊಂದು ವೆರೈಟಿ ಡೇರೆ ಹೂಗಳನ್ನು ನೀವು ನೋಡ್ತಾ ಇದ್ದೀರಿ ಅಲ್ವಾ? ಹಾಗೆಯೇ ಇನ್ನೂ ಕೆಲವಷ್ಟು ಇನ್ಫಾರ್ಮೇಷನನ್ನು ನಾವು ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಯಾಕೆಂದರೆ ಇದನ್ನು ಹೇಗೆ ಬೆಳೆಸಬೇಕು, ಯಾವುದರಿಂದ ಬೆಳೆಸಬೇಕು, ಯಾವ ಟೈಮ್ನಲ್ಲಿ ಬೆಳೆಸಬೇಕು ಹೇಳೋದನ್ನೆಲ್ಲ ನಾವು ಕಂಪ್ಲೀಟಾಗಿ ಕೇಳಿಕೊಂಡು ತಿಳ್ಕೊಂಡ್ರೆ ನಮಗೂ ಬೆಳೆಸೋದಕ್ಕೆ ತುಂಬ ಸುಲಭ ಆಗುತ್ತೆ ಅಲ್ವಾ? ಕೇಳ್ತಾ ಹೋಗೋಣ ಈಗ. ಈಗ ನೀವು ಒಂದು ಡೇರೆ ಗಿಡನ ಹಾಕಬೇಕು ಅಂತಾದ್ರೆ ಯಾವ ರೀತಿ ನೀವು ಅಂದ್ರೆ ಒಂದು ಪಾಟ್ ಆಗ್ಲಿ, ಒಂದು ಚೀಲ, ಜಾಸ್ತಿ ಚೀಲದಲ್ಲಿ ಹಾಕ್ತಾರೆ ಅಲ್ವಾ? ಇದನ್ನ ಹೇಗೆ ರೆಡಿ ಮಾಡ್ಕೋತೀರಿ?
ಹೌದೌದು, ಹೌದಾ? ಚೀಲದಲ್ಲಿ ಫಸ್ಟು ಅಡಿಕೆ ಸಿಪ್ಪೆ ಹಾಕ್ಕೊಳ್ಳೋದು, ಹುಸಿ ಅಡಿಕೆದ ಒಣಗಿದ್ದು ಇರ್ತದೆಯಲ್ಲ ಅದನ್ನ ಹಾಕ್ಕೊಂಡು ಆನಂತರ ಮಣ್ಣು ಮರಳು ಗೊಬ್ಬರ ಮಿಕ್ಸ್ ಮಾಡಿ ಇಟ್ಕೊಳ್ಳೋದು ಮಣ್ಣ, ಅದನ್ನ ಸ್ವಲ್ಪ ಹಾಕ್ಕೊಳ್ಳೋದು, ಒಂದು ಸ್ಟೆಪ್ ಹಾಕ್ಕೊಂಡು ಆನಂತರ ಸುಣ್ಣ ಹಾಕ್ಕೊಳ್ಳೋದು, ಸ್ವಲ್ಪ ಹುಡಿ ಸುಣ್ಣ ಹಾಕಬೇಕು.
ಹಾ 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 ಹಾ. ಹ್ಮ್. ಸುಣ್ಣ ಅಂದ್ರೆ ಹುಡಿ ಸುಣ್ಣ. ಹಾ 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 ಹಾ
ಹೌದು, ಸುಣ್ಣ ಹಾಕಿ ಆನಂತರ ಗಡ್ಡೆ ಇಟ್ಕೊಳ್ಳೋದು. ಗಡ್ಡೆ ಇಟ್ಕೊಂಡು ಆನಂತರ ಮತ್ತೆ ಆ ಮಿಕ್ಸ್ ಮಾಡಿದ ಮಣ್ಣು ಹಾಕಿ ನಮ್ಮ ದಡ್ಡಿ ಗೊಬ್ಬರ ಹಾಕಬೇಕು.
ಹಾ. ದಡ್ಡಿ ಗೊಬ್ಬರ ಹಾಕ್ತೀರಿ.
ಹೌದು, ದಡ್ಡಿ ಗೊಬ್ಬರ ಹಾಕಿ ಆನಂತರ ಗಿಡ ಎತ್ತರ ಬಂದ ಹಂಗೆ ಗಿಡ ಬಳ್ಳಿ ಕಟ್ಟುದು, ಹೀಗೆ ಗೂಟ ಕಟ್ಟು ಈ ತರ ದಬ್ಬೆ ಕಟ್ಟಿ ಬಳ್ಳಿ ಕಟ್ಕೋತಾ ಬರೋದು.
ಓಕೆ. ಹಾ, ಬಂದಂಗೆ ಎಲ್ಲ. ಅದೇ ಅದೇ ಗುಟ್ಟ ಕಟ್ಟಿ. ಹೌದು. ಹಾ ಹಾ
ಎತ್ತರ ಆದ ಹಂಗೆ ಇದು ಇಲ್ಲಿ ಮತ್ತೆ ಎತ್ತರದ ಗೂಟನೇ ಆಗ್ಬೇಕು, ಇಲ್ಲ ಹೋದ್ರೆ ಬಗ್ಗಿ ಹೋಗುತ್ತೆ.
ಹಾ ಹಾ. ಬಗ್ಗೋಗ್ಬಿಡತ್ತೆ. ಹಾ ಹಾ.
ಹೌದೌದು.
ಹ್ಮ್.
ಮತ್ತೆ ಹೂವು ಆಗ್ತಾ ಇರ್ಬೇಕಿದ್ರು ಇಲ್ಲೆಲ್ಲ ಅದು ಸುಮ್ಮನುಳೆಲ್ಲ ಬರುತ್ತೆ ಒಂದೊಂದು ಟೈಮಲ್ಲಿ.
ಹಾ ಹಾ ಹಾ. ಇದು ನೀವು ಈ ಹೂವಾಗಿ ಮುಗಿಯೋದು ಯಾವ ಟೈಮಿಗೆ ಸುಮಾರು?
ನಮ್ದು ದೀಪಾವಳಿ ಎದುರಿಗೆ ಎಲ್ಲ ಮುಗಿಯುತ್ತೆ.
ಹಾ ಹಾ.
ಮತ್ತೆ ಈ ಜಾಗನೂ ಬೇಕಾಗತ್ತೆ ಅಡಿಕೆ ಸಿಪ್ಪೆ ಅಡಿಕೆ ಒಣಸ್ಲಿಕ್ಕೆ.
ಹೌದು. ಹಾ
ಹಾಗಾಗಿ ಎಲ್ಲ ಗಡ್ಡೆ ಎಲ್ಲ ತೆಗೆದು ಬೇರೆ ಚೀಲದಲ್ಲಿ, ಹಿಂಡಿ ಚೀಲದಲ್ಲಿ ಹಾಕಿ ಇಟ್ಕೊಳ್ತೇವೆ.
ಹಾ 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 ಹಾ
ಒಂದು ಸ್ಟೆಪ್ಪು ಮಣ್ಣು, ಒಂದು ಸ್ಟೆಪ್ಪು ಗಡ್ಡೆ, ಐದಾರು ಗಡ್ಡೆ, ಆನಂತರ ಮತ್ತೆ ಸ್ವಲ್ಪ ಹುಡಿ ಮಣ್ಣು ಹಾಕಿ ಇಟ್ಕೊಳ್ತೇವೆ.
ಹಾ.
ಗಡ್ಡೆ ತೆಗೆದು.
ಓ, ನೆಕ್ಸ್ಟ್ ಇಯರ್ವರೆಗೂ ಅದು ಹಾಗೆ ಇರುತ್ತೆ.
ಹೌದು, ಹಾಗೆ ಇರುತ್ತೆ.
ಅದನ್ನ ನೀವು ಬಿಸಿಲಲ್ಲಿ ಇಡ್ಬೇಕಾ ಅಥವಾ ನೆರಳಲ್ಲಿ?
ಇಲ್ಲ, ಬಿಸಿಲಲ್ಲಿ ಇಡೋದಿಲ್ಲ ನಾವು ಕೊಟ್ಟಿಗೆ ಅಟ್ಟದ ಮೇಲೆ ತಮ್ಮನ್ ತನಸು ಇದ್ದಲ್ಲೇ ಇಡಬೇಕು, ತಂಪಿರೋ ಕಡೆ ಇಡಬೇಕು.
ಹಾ, ಸ್ವಲ್ಪ ತಂಪಿರೋ ಕಡೆ ಇಟ್ರಾಯ್ತು. ಓಹೋ.
ಆನಂತರ ಮೇ ಎಂಡು ಅಥವಾ ಜೂನ್ ಫಸ್ಟ್ ವೀಕ್ನಲ್ಲಿ ಗಡ್ಡೆ ಎಲ್ಲ ಹೊರಗೆ ತೆಗೆದು ಇಡಬೇಕು.
ಹಾ, ಬೇರೆ ಬೇರೆ ಮತ್ತೆ ಈಗ ಚೀಲಕ್ಕೆ ಹಾಕಿ.
ಬೇರೆ ಬೇರೆನೆ ಗಡ್ಡೆನ ತೆಗೆದು. ಹೌದು ಹೌದು, ಚೀಲಕ್ಕೆ ಹಾಕೋದಾದ್ರೆ ಚೀಲಕ್ಕೆ ಹಾಕಬೇಕು. ಆನಂತರ ಹೋಳಿ ಮಾಡಿ ಹಾಕೋದಾದ್ರೆ ಈಗ ಸ್ವಲ್ಪ ಮಕೆ ಬಂದ ಮೇಲೆ, ಗಡ್ಡೆ ಚಿಗುರು ಬಂದ ಮೇಲೆ ಆನಂತರ ಹೋಳಿ ಮಾಡಿ ಹಾಕ್ಬೇಕು.
ಹಾ ಹಾ. ಈ ತರ ಹೋಳಿ ಮಾಡಿ ಹಾಕ್ತೀರಿ.
ಅಡಿಕೆ ಸಿಪ್ಪೆ ಹಾಕ್ಕೊಂಡು ಆನಂತರ ಅದ್ರ ಮೇಲೆ ಮಣ್ಣು ಹಾಕಿ, ಮಣ್ಣು ಮಿಕ್ಸ್, ಮರಳು ಗೊಬ್ಬರ ಎಲ್ಲ ಮಿಕ್ಸ್ ಆಗಿದ್ದು ಮಣ್ಣು ಹಾಕಿ ಆನಂತರ ಗಡ್ಡೆ ಇಟ್ಟು ಆನಂತರ ಸುಣ್ಣ ಸ್ವಲ್ಪ ಸುಣ್ಣ ಉದುರಿಸಿ ಗಡ್ಡೆ ಇಟ್ಟು ಮಣ್ಣು ಹಾಕಿ ಹಂಗೆ ಗೂಟ ಕಟ್ಕೊತಾ ಬಳ್ಳಿ ಕಟ್ಕೊತ ಹೋಗ್ಬೇಕು.
ಹ್ಮ್. ಹಾ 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 ಹಾ. ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ. ಸುಣ್ಣ ಹಾಕಿ. ಹಾ ಹಾ. ಕಟ್ಕೊಂಡು. ಓಕೆ ಓಕೆ. ಹಾ, ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರಿ.
ನಾವು ಈ ಡೇರೆ ಗಿಡನ ಗಡ್ಡೆ ಹಾಕೋದು ಗೊತ್ತಲ್ವಾ? ಗಡ್ಡೆ ಬಿಟ್ಟರೆ ಬೇರೆ ಯಾವ ರೀತಿಯಲ್ಲಿ ನಾವಿದನ್ನ ನೆಡ್ಬೋದು?
ಹೌದಾ? ಇದು ಇಲ್ಲಿ ಹೆರೆ ಇರುತ್ತೆ, ಹೆರೆ ಬರುತ್ತೆ ಇದು ಹೀಗೆ.
ಹಾ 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 ಹ್ಮ್
ಇದು ಈ ಥರ ಹೆರೆ ಬಂದಿದ್ದು ಇಲ್ಲಿ ಇದ್ರ ಬುಡದ್ದು ಈ ಥರ ಹೆರೆ ಬಂದಿದ್ದನ್ನು ನೆಟ್ಟು ಸ್ವಲ್ಪ ಬಿಸಿಲು ಮಳೆ ಎರಡೂ ಬೇಕು.
ಹಾ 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 ಹಾ
ಅಂದರೆ ಫುಲ್ ಮಳೆ ಇರುವಾಗ ನೆಟ್ಟರೆ ಕೊಳ್ತೋಗುತ್ತೆ, ಸ್ವಲ್ಪ ಬಿಸಿಲು ಇದ್ದರೆ
ಹಾ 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 ಆ ಟೈಮ್ನಲ್ಲಿ ನೆಟ್ಕೊಳ್ಬೇಕು ಅದನ್ನು.
ಆ ಟೈಮ್ನಲ್ಲಿ ನೆಟ್ಕೊಳ್ಬೇಕು ನಾವು.
ಹ್ಮ್
ಮತ್ತು ಸಣ್ಣ ಕೊಟ್ಟೆಯಲ್ಲಿ ನೆಟ್ಕೊಳ್ಬೇಕು, ಸಣ್ಣ ಸಣ್ಣ ಗಿಡವ.
ಹಾ ಹಾ ಫಸ್ಟೇ ನೆಲಕ್ಕೆಲ್ಲ ಹಾಕಬಾರ್ದು.
ಹಾಂ, ಫಸ್ಟ್ ನೆಲಕ್ಕೆ ಹಾಕಿದ್ರೆ ಬೇಗ ಹೋಗುತ್ತೆ ಹಿಂಗೆ.
ಹಾ, ಕವರಲ್ಲಿ ಹಾಕಿ ಬದುಕಿಸ್ಕೊಂಡು ಆಮೇಲೆ ಸೊ ಅದೇ ಇದರ ಸ್ಟೆಮ್ಮಿಂದನೂ ನಾವು ಬದುಕಿಸ್ಕೊಳ್ಬೋದು ಅಲ್ವಾ?
ಹೌದು ಹೌದು ಹೌದು. ಹಾಂ, ದೊಡ್ಡ ಆದಮೇಲೆ ನೆಲಕ್ಕೆ ನೆಡೋದು. ಹೌದೌದು. ಮತ್ತೆ ಹಿಳ್ಳು ಬರುತ್ತೆ, ಹೂವೆಲ್ಲ ಮುಗಿದ ಮೇಲೆ ಇಲ್ಲಿ ಬುಡದಲ್ಲಿ ಕಿಲ್ಲು ಬರುತ್ತೆ.
ಹ್ಮ್ ಹಾ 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 ಚಿಕ್ಕ ಚಿಕ್ಕ ಗಿಡ ಆಗತ್ತಲ್ಲ ಅದು.
ಕಿಲ್, ಹೌದು ಹೌದು, ಹಿಳ್ಳು ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಹಾ
ಹಿಳ್ಳು ಬಂದ ಮೇಲೆ ಅದನ್ನು ನೆಡ್ಬೋದು.
ಹಾ ಹಾ ಮತ್ತೆ ಬೀಜ ಏನಿರುತ್ತಾ ಇದಕ್ಕೆ?
ಅದನ್ನು ಎಲ್ಲ ಕೊಟ್ಟೆಲ್ಲೇ ನೆಟ್ಕೊಂಡ್ರೆ ಬೀಜ ಆಗತ್ತೆ. ಕೆಲವರು ಭಾಳ ಮಂದಿ ಮಾಡಿದಾರಂತೆ, ಈಗ ನಾವು ಬೀಜ ಮಾಡಿಲ್ಲ ನಾನು.
ಹಾ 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 ಗಡ್ಡೆ ಮತ್ತೆ ಹೆಣೆ ಮತ್ತೆ ಹಿಳ್ಳು, ಚಿಕ್ಕ ಚಿಕ್ಕ ಹಿಳ್ಳು ಬಂದಿರೋದು ಅದರಿಂದ ಮಾಡಿದ್ದೀರಿ ಅಲ್ವಾ?
ಹಾ, ಗಡ್ಡೆ, ಹೆರೆ, ಹಿಳ್ಳು, ಹಾ, ಅದನ್ನೇ. ಹೌದು ಹೌದು ಹೌದು. ಹಾ, ಮತ್ತೆ ಒಂದು ಜಾತಿ ಇದ್ದಿದ್ದು ಮುಂದಿನ ವರ್ಷನೂ ಇದ್ದೇ ಬಿಡ್ತದೆ ಹೇಳಲ್ಲ.
ಹ್ಮ್
ಸೊ ಅದನ್ನ ಸ್ವಲ್ಪ ಸೂಕ್ಷ್ಮವಾಗಿ ನೋಡ್ಕೊಳ್ಬೇಕು.
ನೋಡ್ಕೊಳ್ಬೇಕು ಅಲ್ವಾ? ಪ್ರತಿ ವರ್ಷನೂ ಅದೇ ಇದ್ಬಿಡುತ್ತೆ ಅಂತ ಹೇಳಕ್ಕಾಗಲ್ಲ. ಕೆಲವೊಂದ್ಸರಿ ಏನಾದ್ರೂ ರೋಗ ಬಂದು ಅಥವಾ ಗಡ್ಡೆ ನಾವು ಶೇಖರಿಸಿ ಇಟ್ಕೊಂಡಿರ್ತೀವಿ ಅಲ್ವಾ, ಅದು ಹಾಳಾದ್ರೆ ಎಲ್ಲ ಆ ಜಾತಿ ಹೋಗ್ಬಿಡುತ್ತೆ.
ಹೌದು, ಗಡ್ಡೆನೇ ಕೊಳ್ತೋಗುತ್ತೆ.
ಪುನಃ ಎಲ್ಲ ಕಡೆಯಿಂದ ತಗೊಂಡ್ ಬರ್ತೀರಿ.
ಹಾಗಾಗಿ ಹೆರೆ ಎಲ್ಲವ ನೆಟ್ಕೊಳ್ಳೋದು ನಾವು. ಈ ಹೂವಾಗಿ ಮುಗಿದ ತಕ್ಷಣವ ಹೆರೆ ನೆಟ್ಕೊಳ್ಳೋದು ಅದಕ್ಕಾಗಿ.
ಹಾ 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 ಅದು ನೆಕ್ಸ್ಟ್ ಇಯರ್ ವರ್ಗುನು ಹಾಗೆ ಇರುತ್ತಾ?
ಹೌದು ಹೌದು, ಹಾಗೆ ಅಲ್ಲ, ಈ ಗಡ್ಡೆ ಈಗ ಇದ್ರ ಹೆರೆ ನೆಟ್ಕೊಳ್ಳೋದು, ಇದ್ರದ್ದು ಬುಡನೇ ಇದ್ದೇ ಬಿಡುತ್ತೆ ಅಂತಲ್ಲ, ಇದು ಹೋದ್ರು ಅವಾಗ ಇದೇ ಇರುತ್ತಲ್ಲ.
ಓಹೋ ಹ್ಮ್ ಹಾ ಹೌದು ಹೌದು, ಇದೇ ಇರುತ್ತೆ. ಹೌದು ಹೌದು.
ಹಾ, ಹಾಗಾಗಿ ಜಾಸ್ತಿ ಜಾತಿ ಇದ್ದ.
ಹ್ಮ್ ಹ್ಮ್ ಅದಕ್ಕಾಗಿ ಒಂದೊಂದು ಗಡ್ಡೆನೇ ಅಲ್ಲ, ಗಡ್ಡೆನೇ ನಂಬ್ಕೊಂಡಿರಲ್ಲ, ಒಂದೊಂದು ಅದರದ್ದು ಹೆಣೆ ಏನಿರುತ್ತೆ ಅಲ್ವಾ ಅದನ್ನು ನೆಟ್ಟಿ ಬದುಸ್ಕೊಂಡಿರ್ತಾರೆ.
ಹೌದೌದು.
ಸುಲಭ ಏನಿಲ್ಲ, ಎಷ್ಟೊಂದು ತರ ನೋಡ್ಕೊಳ್ಬೇಕು ಅಲ್ವಾ?
ಹೌದು, ಬಸ್ ಸ್ವಲ್ಪ ಸೂಕ್ಷ್ಮವಾಗಿ ಬಳಸ್ಬೇಕು.
ಹೂ ನೋಡಿದ್ರೆ ಎಷ್ಟು ಖುಷಿ ಆಗತ್ತೆ, ಆದ್ರೆ ಎಲ್ಲ ಮೇಂಟೈನ್ ಮಾಡೋದು ಅಷ್ಟೇ ಕಷ್ಟ ಇರುತ್ತೆ. ಫ್ರೆಂಡ್ಸ್, ಈಗಾಗಲೇ ನಾನು ಪಾರ್ಟ್ 1 ತೋರಿಸ್ಕೊಟ್ಟಿದ್ದೀನಿ. ಇವತ್ತು ನೀವು ಪಾರ್ಟ್ 2 ಅನ್ನು ನೋಡ್ತಾ ಇದ್ದೀರಿ. ಹಾಗೆ ಇನ್ನೂ ಒಬ್ಬರದ್ದು ಡೇರೆ ಪ್ಲಾಟನ್ನು ತೋರಿಸ್ಕೊಡ್ತಾ ಇದ್ದೀನಿ. ಪಾರ್ಟ್ 3 ಅದು ಅವರು ಕೂಡ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಮತ್ತು ಅವರು ಒಂದು ವಿಶೇಷವಾಗಿರುವಂತಹ ಕಳೆ ಎಲ್ಲ ಬೆಳೆಯದೇ ಇರೋದಕ್ಕೆ ಏನು ಮಾಡಬೇಕು ಹೇಳೋದ ಒಂದು ಮಾಹಿತಿಯನ್ನು ಅವರು ಅದರಲ್ಲಿ ಕೊಡ್ತಾ ಇದ್ದಾರೆ. ಸೊ ನಿಮಗೆ ಆ ವಿಡಿಯೋವನ್ನು ನೋಡಿಕೊಂಡ್ರು ತುಂಬಾ ಹೆಲ್ಪ್ ಆಗುತ್ತೆ. ಪಾರ್ಟ್ 3 ಕೂಡ ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಇಷ್ಟೊಂದು ಹೂಗಳು ತುಂಬಿಕೊಂಡಿವೆ. ಪಾತ್ರೆಗಿತ್ತಿಗಳಂತೂ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲ್ಲಲ್ಲಿ ಹಾರ್ತಾನೆ ಇವೆ. ಇಷ್ಟೊಂದು ಚೆನ್ನಾಗಿ ನಿಮಗೆ ಹೂಗಳು ಆಗಬೇಕು ಅಂತಾದರೆ ನೀವು ಆ್ಯಕ್ಚುಲಿ 1 ಲೀಟ್ರು ಗೋಮೂತ್ರ, ಅದಕ್ಕೆ 10 ಲೀಟ್ರು ರಾಡಿನ ಮಿಕ್ಸ್ ಮಾಡ್ಕೊಳ್ಬೇಕು. ಗೋಬರ್ ಗ್ಯಾಸಲ್ಲಿರುತ್ತೆ ರಾಡಿ ಅದು.
10 ಲೀಟ್ರು ಅಂದರೆ ಸುಮಾರಾಗಿ ಒಂದು ಬಕೆಟ್ ಅಷ್ಟು ಬರುತ್ತೆ. ಆಮೇಲೆ ಒಂದು 10 ಲೀಟ್ರ್ ನೀರನ್ನು ಅದಕ್ಕೆ ಮಿಕ್ಸ್ ಮಾಡಿ ಗಿಡದ ಬುಡಕ್ಕೆ ಸುಮಾರು ಒಂದು 15 ದಿನಗಳಿಗೊಮ್ಮೆ ಕೊಡ್ತಾ ಬಂದರೆ ಹೂಗಳು ತುಂಬ ಚೆನ್ನಾಗಿ ಬರ್ತವೆ, ಒಳ್ಳೆ ದಷ್ಟಪುಷ್ಟವಾಗಿ ಬರ್ತವೆ ಅಂತ ಕೂಡ ಕೆಲವಷ್ಟು ಇನ್ಫಾರ್ಮೇಷನ್ಗಳನ್ನು ಅವರು ಕೊಟ್ಟರು. ನೋಡ್ತಾ ಇದ್ದೀರಿ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ರತಿಯೊಂದು ಹೂವು ಒಂದೊಂದು ಕಲರಲ್ಲೂ ಚೇಂಜು, ವೆರೈಟಿಯಲ್ಲಿ ಚೇಂಜು, ನೋಡಿದ್ರೇನೆ ಒಳ್ಳೆ ಕಣ್ಣು ತಂಪಾಗುತ್ತೆ. ಎಷ್ಟು ಚೆನ್ನಾಗಿರುವಂತಹ ಗಾರ್ಡನ್ನು. ನಿಮಗೆ ಯಾವ ಹೂವೆಲ್ಲ ಇಷ್ಟ ಆಯಿತು ಹೇಳೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇಷ್ಟೊಂದು ಸಾಹಸ ಮಾಡಿದವರಿಗೆ ಒಂದು ಲೈಕ್ ಕೂಡ ಇರಲಿ ನಿಮ್ಮ ಕಡೆಯಿಂದ.
ಮಂಗಲಕ್ಕ ಅವರೇ, ತುಂಬಾ ಚೆನ್ನಾಗಿ ನೀವು ಎಲ್ಲ ತಿಳಿಸ್ಕೊಟ್ಟಿದ್ದೀರಾ. ಯಾ ಡೇರೆ ಗೊತ್ತಿಲ್ಲ ಗಿಡ ನೆಡೋರು ಕೂಡ ಇವತ್ತಿನ ಮಾಹಿತಿಯನ್ನ ನೋಡಿಕೊಂಡು ನೀವು ಕೂಡ ಡೇರೆನ ಮಾಡ್ಬೋದು. ಅಷ್ಟು ಚೆನ್ನಾಗಿ ಅವರು ತಿಳಿಸ್ಕೊಟ್ಟಿದ್ದಾರೆ. ತುಂಬಾ ತುಂಬಾ ಧನ್ಯವಾದಗಳು ನಿಮಗೆ.
ಅಡ್ಡಿಲ್ಲ, ಧನ್ಯವಾದಗಳು, ನಮಸ್ಕಾರ.